ಕಾಂಗ್ರೆಸ್ ಸರ್ಕಾರದಲ್ಲೇ ಅವರ ನೇತಾರರುಗಳಾಗಿರ್ಬೋದು, ಅವರ ಹಿರಿಯ ನಾಯಕರುಗಳಾಗಿರ್ಬೋದು, ಈಗಿದ್ದಂಥ ಮಂತ್ರಿಗಳಾಗಿರ್ಬೋದು, ಯಾರ ಆಡಳಿತ ಏನೇನು ಮಾಡ್ತಾರೆ ಎಂಬುದು ಸ್ಪಷ್ಟೀಕರಣನೇ ಇಲ್ಲ. ಅವ್ರದ್ದು ಇಲಾಖೆ ಬಿಡ್ತಾರೆ, ಬೇರೆ ಬೇರೆ ಇಲಾಖೆ ಬಗ್ಗೆ ಮಾತಾಡ್ತಾರೆ. ನಿಮ್ಮದೇ ಆದಂಥ ಇಲಾಖೆದ ಬಗ್ಗೆ ತಾವು ಚರ್ಚೆ ಮಾಡಿ ಏನೇನು ಡೆವಲಪ್ಮೆಂಟ್ ಮಾಡಿದ್ರು ಅದ್ರ ಬಗ್ಗೆ ಉತ್ತರ ಕೊಡಿ. ಅದು ಬಿಟ್ಟು ಇವತ್ತು ಬೇರೆ ಬೇರೆ ಇಲಾಖೆಗಳ ಬಗ್ಗೆ ಮಾತಾಡಬೇಕಾದ್ರೆ ಮೊದಲು ನಮ್ಮ ಬೆನ್ನು, ನಾನು ಯಾವತ್ತೂ ಹೇಳ್ತೀನಿ, ನಮ್ಮ ಬೆನ್ನು ನಾವು ನೋಡ್ಕೋಬೇಕು. ನಮ್ಮ ಇಲಾಖೆಯಲ್ಲಿ ನಾವು ಏನು ಸಾಧನೆ ಮಾಡಿದ್ದೀವಿ, ಎಷ್ಟು ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ, ಎಷ್ಟು ಬಡವರಿಗೆ ಇವತ್ತು ಕಣ್ಣೀರು ಸಲ್ಲಿತ ಯಶಸ್ವಿಯಾಗಿದ್ರೆ ಅದ್ರ ಬಗ್ಗೆ ಉತ್ತರ ಕೊಡಲಿ. ಇವತ್ತು ಯಾವುದೇ ರೀತಿಯಿಂದ ಕೂಡ ಒಂದು ವಿಚಾರನೂ ಕೂಡ ತಲೆ ಎತ್ತಿ ಮಾತಾಡೋ ಥರ ಇಲ್ಲ. ಮತ್ತು ಇಷ್ಟು ವರ್ಷದ ಸಾಧನೆ ಸಮಾವೇಶ ಅಂತೇಳಿ ಮಾಡಿದ್ದು ತಾವು ನೋಡಿದಿರಿ, ಹೊಸಪೇಟಲ್ಲಿ ನಾವು ನೋಡಿದ್ದೀವಿ. ಅದಕ್ಕೆ ಯಾರ್ದಪ್ಪ ಹಣ, ಯಾರ್ದು ದುಡ್ಡು, ಎಷ್ಟೋ ಜನರಿಗೆ ಸಂಗ್ರಹಿಸಿ ಈ ಕಾರ್ಯಕ್ರಮ ಮಾಡೋಕ್ಕೆ ಅದು ನಿಮ್ಮನ್ನು ನೀವು ಹೊಗಳ್ಕೋಬಾರ್ದು, ಜನ ಮಾಡಬೇಕು ಸಮಾವೇಶ. ಜನ ಮಾಡೋಂಥ ಸಮಾವೇಶ, ಜನ ಹೊಗಳಿಕೆ ಮಾಡೋಂಥ ಯೋಜನೆಗಳು ಏನು ಮಾಡಿದ್ದಾರೆ? ಏನೂ ಮಾಡಿಲ್ಲ. ಅದಕ್ಕೆ ತಮ್ಮನ್ನು ತಾವು ಅವರು ಹೊಗಳ್ಕೊಂಡು ನಮ್ಮ ನಿಮ್ಮ ಸಂಪಾದನೆ ಮಾಡಿ ತೆರಿಗೆ ಹಣವನ್ನು ಇವತ್ತು ಲೂಟಿ ರೂಪದಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕಡಿವಾಣ ಹಾಕಲೇಬೇಕು. S C P T F ಸಿದ ಬಗ್ಗೆ ತಮಗೆ ಗೊತ್ತಿದೆ. ಹಣ ಯಾವತ್ತೂ ಕೂಡ ಅದೇ ಆದಂಥ ಒಂದು ಸಮುದಾಯವನ್ನು ಅದು ಸರ್ಕಾರದ ಒಂದು ಯೋಜನೆ ಆಗಿರುತ್ತದೆ. ಆದರೆ ಆ ಹಣದ ಬಳಕೆ ಇವತ್ತು ಇವ್ರ ಹತ್ರ ಹಣ ಇಲ್ಲ ಅಂತೇಳಿ ಇವತ್ತು ಬಡವರ ಇವತ್ತು ಆ ಸಮುದಾಯದ ಹಣವನ್ನು ಸಂಪೂರ್ಣವಾಗಿ ಇವತ್ತು ಈ ಐದು ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಯಾರು ಅನುಮತಿ ಕೊಟ್ಟಿದ್ದಾರೆ ಅವರಿಗೆ ಡೈವರ್ಟ್ ಮಾಡೋಕ್ಕೆ? ಮತ್ತು ನಿಮ್ಮ ಪಕ್ಷದ ಕೇಂದ್ರದ ನಾಯಕರು, ಪಕ್ಷದ ಅಧ್ಯಕ್ಷರು ಅಟ್ರಾಸಿಟಿ ಕೇಸ್ ಮಾಡ್ತೀವಿ ನಾವು, ಇದೇನಾದರೂ ಹಣ ಬಳಕೆ ಯಾರಾದರೂ ಮಾಡಿದ್ರೆ ಬೇರೆ ಅಂತೇಳಿ ಹೇಳಿದವರು ನಿಮ್ಮ ಮಾತಿಗೆ ನೀವು ಇದ್ದೀರಾ? ಇವತ್ತು ಅದಕ್ಕೆ ಹೇಳ್ತಾ ಇದ್ದೀನಿ ರೀ ಸ್ವಾಮಿ ನಾನು, ನಿಮ್ಮ ಬೆನ್ನ ನೀವು ನೋಡ್ಕೊಳ್ಳಿ. ನೀವೇನು ಇವತ್ತು ಮಾಧ್ಯಮದವ್ರ ಮುಂದೆ ಉತ್ತರ ಕೊಡ್ತೀರಿ, ಇದಕ್ಕೆಲ್ಲ ಉತ್ತರ ಕೊಡಿ ಸರಿಯಾದ ಸ ರೂಪದಲ್ಲಿ. S C T F C ಹಣ ನೀವು ಯಾಕೆ ಬಳಕೆ ಮಾಡಿದಿರ? ಬಳಕೆ ಮಾಡೋಂಥದ್ದು ಅವಶ್ಯಕತೆ ಏನಿತ್ತು? ಮತ್ತು ಆ ಜನಾಂಗ ಎಲ್ಲಿ ಹೋಗ್ಬೇಕು, ಅವ್ರ ಡೆವಲಪ್ಮೆಂಟ್ ಏನಾಗಬೇಕಿತ್ತು? ಇವತ್ತು ಆ ಹಣದ ರೂಪದಲ್ಲಿ ಅವರಿಗೆ ರಸ್ತೆಗಳು ಆಗ್ತಾಯಿತ್ತು, ಈ ಶಾಲೆಗಳು ಆಗ್ತಾಯಿತ್ತು, ಏನೇನು ಒಳಚರಂಡಿ ವ್ಯವಸ್ಥೆ ಆಗ್ತಾಯಿತ್ತು ನಾನು ನೋಡಿದ್ದೀನಿ. ಸಂಪೂರ್ಣ ಬಡಾವಣೆಗಳಲ್ಲಿ ಸಿ ಸಿ ರಸ್ತೆ, ಇವೆಲ್ಲ ಕೆಲಸಗಳನ್ನು ನಾನು ಆಗ್ತಾಯಿದ್ದು S C T F C ಹಣದಲ್ಲಿ ನೋಡಿದ್ದೀವಿ. S C T F C ಲೂಟಿಗಾಗಿದೆ. ಅದನ್ನು ಹಣನೂ ಕೂಡ ಸಂಪೂರ್ಣವಾಗಿ ಯಾವ ಥರ ಲ್ಯಾಂಡ್ ಆರ್ಮಿ ಕೊಟ್ಟು ಲೂಟಿ ಹೊಡಿತಾ ಇದ್ದಾರೆ, ಮತ್ತದೇ ಥರ ಇವತ್ತು ಆ ಹಣವನ್ನು ಕೂಡ ಇವತ್ತು ಲೂಟದ ರೂಪದಲ್ಲಿ ಇವತ್ತು ಮತ್ತೆ ಐದು ಗ್ಯಾರಂಟಿಗಳಿಗೆ ಬಳಕೆ ಮಾಡಿ ಜ ಇವತ್ತು ಆ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಜನಾಂಗ ಯೋಚನೆ ಮಾಡಬೇಕು. ಇವತ್ತು ಆ ಜನಾಂಗದ ಅಧ್ಯಕ್ಷರು ಧ್ವನಿ ಎತ್ತಬೇಕು. ಆ ಜನಾಂಗದ ರಾಜ್ಯದ ನಾಯಕರು ಇವತ್ತು ನಿಮ್ಮ ಕೇಂದ್ರದ ನಾಯಕರಾಗಿರ್ಬೋದು, ಇವತ್ತು ಜಿಲ್ಲೆಗಳ ನಾಯಕರು, ತಾಲೂಕುಗಳ ಸಮಾಜದ ನಾಯಕರುಗಳು ಧ್ವನಿ ಎತ್ತಬೇಕಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳೋದು ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮ ಹಣ ಇವತ್ತು ಬೇರೆ ಕಡೆ ಬಳಕೆ ಮಾಡ್ತಾರೆ ಅಂದ್ರೆ ನೀವು ಯಾಕೆ ಸುಮ್ಮನೆ ಇರ್ತೀರಿ? ಇದೇ ಥರ ನೋಡಿದ್ರೆ ವಾಲ್ಮೀಕಿ ಹಗರಣ ಯಾವ ಥರ ಮಾಡಿದ್ರು? ವಾಲ್ಮೀಕಿ ಹಗರಣ ಮಾಡಿ ಇವತ್ತು ಸಂಪೂರ್ಣವಾಗಿ ನಾಚಿಕೆ ಇಲ್ಲಾರ್ದಂಗೆ ಮತ್ತೆ ಅವ್ರಿಗೆ ಮಂತ್ರಿ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಹಣದ ಇವತ್ತು ಈ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತಂದರೆ ಇವತ್ತು ಅಂಕಿಅಂಶಕ್ಕೆ ಇವತ್ತು ಕೊಡಬೇಕಾದ್ರೆ ಸರ್ಕಾರ ಬಲ್ಲಿ ಯಾವುದೇ ರೀತಿಯಿಂದ ನೈತಿಕತೆ ಇಲ್ಲ. ಅದಕ್ಕೆ ಕೂಡಲೇ ನಡ್ಸೋಕ್ಕಾಗಲ್ಲ ಸರ್ಕಾರ ಅಂದರೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಇವತ್ತು. ಹಾಂ, ಇವತ್ತು ಅಂಥ ಒಂದು ಅನ್ಯಾಯ ಇವತ್ತು ಸಾವಿರಾರು ಕೋಟಿ, ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಸಾವಿರಾರು ಕೋಟಿ ಹಣ ಇವತ್ತು ಮನ ಬಂದಂತೆ ಬಳಕೆ ಮಾಡೋದ್ರಲ್ಲಿ ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ ಅಂದರೆ ಇವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಲೇ ಅರ್ಥ. ಮಾತೆತ್ತಿದ್ರೆ ಸಂವಿಧಾನ, ಸಂವಿಧಾನ ಓದ್ಯಾರೋ ಇಲ್ಲೋ ಗೊತ್ತಿಲ್ಲ, ಮಾತ್ರ ಸಂವಿಧಾನ ಬಗ್ಗೆ ಬಹಳ ಮಸ್ತಾಗಿ ಮಾತಾಡ್ತಾರೆ. ಸಂವಿಧಾನದ ಅಡಿಯಲ್ಲಿ ಇದಿದೆ, ಅದು ಇದೆ, ಇದು ಇದೆ. ರಾಜಕಾರಣಿ ಭಾಷಣಕ್ಕೆ ಸೀಮಿತ ಆಗಿಬಿಡ್ರಿ ಸ್ವಾಮಿಗಳೇ. ತಮ್ಮ ಬೆನ್ನು ತಾವು ನೋಡ್ಕೋಬೇಕಂತ ತಮ್ಮ ಮಾಧ್ಯಮ ಮೂಲಕ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳಿ, ಇವತ್ತು ಅನೇಕ ಸಮಸ್ಯೆಗಳ ಬಗ್ಗೆ ನಾನು ಧ್ವನಿ ಎತ್ತುತ್ತಾ ಇದ್ದೀನಿ. ಇದಕ್ಕೆ ಅವ್ರದ ಸರ್ಕಾರ ವತಿಯಿಂದ ಇವತ್ತು ಯಾರಾದರೂ ಕೂಡ ಇದಕ್ಕೆ ಉತ್ತರ ಕೊಡಬೇಕು. ಇಲ್ಲವಾದರೆ ಇದೇ ನಮ್ಮ ಬರ ದಿನಗಳಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ವೈಸ್ ನಾವು ಹೋರಾಟ ಖಂಡಿತವಾಗಿ ದೊಡ್ಡ ಮಟ್ಟದ ಹೋರಾಟ ಶೀಘ್ರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಮಾಡಲಿದ್ದೀವಿ. ಅದಕ್ಕೆ ನೀವು ಈ ಈ ಏನೇನು ಇಂಥವೆಲ್ಲ ಕೆಟ್ಟ ಕೆಲಸಗಳು ಈ ಸರ್ಕಾರ ಮಾಡ್ತಾಯಿವೆ, ಇದನ್ನು ನಿಲ್ಲಿಸಬೇಕು. ನಿಲ್ಲಿಸದೆ ಹೋದರೆ ಬಹಿರಂಗವಾಗಿ ನಾವು ಬರ್ತೀವಿ. ಶಿಕ್ಷಣಕ್ಕೆ ಆದ್ಯತೆ ನೀವು ಮಾತಾಡಿದ್ರಿ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರೇ, ಏನೇನು ಮಾಡಿದ್ರಿ ಬಹಿರಂಗವಾಗಿ ಜನರ ಮುಂದೆ ಹೇಳಿ. ಇವತ್ತು ನೀರಿನ ವ್ಯವಸ್ಥೆ, ಯಾಕಂದರೆ ಆರ್ ಡಿ ಪಿ ಮಿನಿಸ್ಟ್ರೇ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ. ಪಂಚಾಯತ್ ರಾಜ್ ಮಿನಿಸ್ಟ್ರಿಗಳಿಗೆ ಇವತ್ತು ಅನೇಕ ಹಳ್ಳಿಗಳ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅವ್ರದ್ದೇ ಆದಂಥ ದೊಡ್ಡ ಇಲಾಖೆ ಇದೆ. ಅದರ ಬಗ್ಗೆ ತಾವು ಎಷ್ಟು ಅನುದಾನ ಈ ಭಾಗಕ್ಕೆ ಕೊಟ್ಟಿದ್ರಿ, ಏನೆಲ್ಲ ಡೆವಲಪ್ಮೆಂಟ್ಗಳು ಮಾಡಿದ್ರಿ ಅದು ಹೇಳಿ. ಇವತ್ತು ನೋಡ್ತಾ ಇದ್ದೀವಿ, ವಿಶೇಷವಾಗಿ ಹಿಂದುಳಿದ ವರ್ಗದ ಇಲಾಖೆ ಇವತ್ತು ಆ ಒಂದು ಆಫೀಸ್ ಹೋದರೆ ಲಂಚದ ಆಫೀಸ್ ಅಂತಾರೆ ಎಲ್ಲರೂ. ವಿಧಾನಸೌಧ ಎದುರುಗಡೆನೇ ಇದೆ. ತಾವು ನೋಡಿ ಅಲ್ಲಿ ಹೋದರೆ ದುಡ್ಡು ಕೊಟ್ಟರೆ ಏನು ಭೀ ಆಗ್ತದೆ, ಎಷ್ಟು ಬರಲು ಹಾಕೋಬೋದು, ದುಡ್ಡು ಬೇಕು ನೋಡ್ರಿ ಸ್ವಾಮಿ ಅಂತ ಏಜೆಂಟ್ಗಳು ದಲಾಲ್ಗಳ ಥರ ಓಡಾಡ್ತಾರಲ್ಲ ಓಪನ್ ಆಗಿ. ಈ ಕೆಲಸನೂ ಕೂಡ ನಿಲ್ಲಿಸ್ಬೇಕು. ಇಲ್ಲಾಂದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಮೇಲೆ ಕೆಟ್ಟ ಹೆಸರು ಬರ್ತದೆ. ಮುಂದಿನ ದಿನಮಾನದಲ್ಲಿ ಯಾವುದೇ ಚುನಾವಣೆಯನ್ನು ಕೂಡ ನಿಮ್ಮನ್ನು ಜನ ಆಶೀರ್ವಾದ ಮಾಡೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಅನೇಕ ವಿಷಯಗಳು ಇನ್ನೂ ಬಹಳಷ್ಟು ಚರ್ಚೆಗಳಿವೆ. ಮುಂದಿನ ದಿನಮಾನದಲ್ಲಿ ನಾವು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆ ಸೇರಿ ಇಂಥವೆಲ್ಲ ವಿಷಯಗಳು ನಾವು ಧ್ವನಿ ಎತ್ತಂಥ ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ಜನರು ಕೂಡ ನಿಮ್ಮ ನಿಮ್ಮ ಓಣಿಗಳಲ್ಲಿ ನಿಮ್ಮ ನಿಮ್ಮ ಸಮುದಾಯಗಳಿಗೆ ಏನೇನೇ ಅನ್ಯಾಯ ಆದರೂ ಕೂಡ ಮಾಧ್ಯಮದವರಿಗೆ ತಿಳಿಸ್ಬೇಕು, ಹೋರಾಟ ಮಾಡಬೇಕಂತ ನಾನು ಕಳಕಳಿ ಮನವಿ ಮಾಡ್ತೇನೆ. ನಮಸ್ಕಾರ.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣದಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ ಎಂಬತ್ತು ಪ್ರತಿಶತ ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. S L Enclave N A town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಹತ್ತು ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾವ್ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ನಾಲ್ಕು ಎಂಟು ಒಂದು ಎಂಟು ನಾಲ್ಕು, nine four eight zero one four eight one eight four.